ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಟಾಟಾ ಏಸ್ ಗಾಡಿ,
ಏನು ಸರ್?
TATA Ace Gold Plus ಯಾವುದು?
ಸರ್, ಗೋಲ್ಡ್ ಸರ್ ಅದು, ಟಾಟಾ ಏಸ್ ಅದು.
ಗೋಲ್ಡ್. ಮಾಡಲ್ ಎಷ್ಟು ಗಾಡಿ?
ಸರ್, 2023.
23. ಓನರ್ನ?
ಓನರ್ ಫಸ್ಟ್ ಓನರು.
ನೀವು ಫಸ್ಟ್ ಓನರಾ?
ನಾವೇ ಫಸ್ಟ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೆ.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಗಾಡಿ ಮೇಲೆ ಲೋನ್ ಐತೆ ಅಣ್ಣ.
ಲೋನ್ ಇದೆಯಾ?
ಹಾಂ.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ?
ರನ್ನಿಂಗ್ ಕೊಡ್ತೀನಿ ಅಣ್ಣ.
ಕಂಟಿನ್ಯೂ ಕೊಡ್ತೀರಾ?
ಕಂಟಿನ್ಯೂ ಕೊಡ್ತೀನಿ.
ತಿಂಗಳಿಗೆ EMI ಎಷ್ಟು ಬರ್ತದೆ?
15.
15,000?
15,000 ಬರ್ತದೆ.
ಹ್ಞೂ ಹ್ಞೂ ಇನ್ನು ಎಷ್ಟು ವರ್ಷ ಐತೆ ಇನ್ನು ಗಾಡಿ ಲೋನ್ ಮೇಲೆ?
ಗಾಡಿ ಮೇಲೆ ಅಣ್ಣ ಇನ್ನೂ 4 ವರ್ಷ ಇರ್ಬೋದು ಅಣ್ಣ.
4 ವರ್ಷ ಇದೆಯಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗೇ ಆಗಿಲ್ಲ, ಒಂದು 30,000 ಆಗಿರ್ಬೋದು ಅಷ್ಟೇ. ಎರಡೇ ಸರ್ವಿಸ್ ಆಗಿರೋದು.
ಹ್ಞೂ ಹ್ಞೂ
ಮನೇಲೇ ಐತೆ, ಎಲ್ಲೂ ಹೊಸ್ದಾಗಿ ಹೋಗಿಲ್ಲ.
ಗೋಲ್ಡ್ ಪ್ಲಸ್ ಇದು?
ಗೋಲ್ಡ್ ಅಷ್ಟೇ, ಪ್ಲಸ್ ಏನಿಲ್ಲ.
ಗೋಲ್ಡ್ ಗೋಲ್ಡ್. ಹ್ಞೂ, ಡೀಸೆಲಾ?
ಹ್ಞೂ ಅಣ್ಣ.
ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲು. ಡಫ್ ಐತೆ ಸರ್ ಇಲ್ಲಿ.
ಟೈರ್ಗಳನ್ನು?
ಹ್ಞೂ.
ಡಫ್ ಕೊಟ್ಟಿದ್ದಾರಾ?
ಹಾಂ, ಡಫ್ ಐತೆ ಸರ್.
ಡೀಸೆಲ್ ಪ್ಲಸ್ ಡಫ್ ಎರಡು.
ಹಾಂ, ಎರಡು ಐತೆ.
ಹ್ಞೂ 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 ಓಕೆ ಓಕೆ. ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದು 30,000 ಐತೆ ಅಣ್ಣ.
30,000. ಟೈರ್ಗಳನ್ನು?
ಇದೆಲ್ಲ ಒಂದು 80% ಐತೆ ಅಣ್ಣ.
ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ.
ತೊಟ್ಟಿ ಚೆನ್ನಾಗಿದೆ ಗಾಡಿದು ಅಂತ.
ಎಲ್ಲ ತೊಟ್ಟಿ ಗಿಟ್ಟಿ ಎಲ್ಲ ಹೊಸದು.
ಹೊಸದಾಕ್ಸಿದ್ದೀರಾ?
ಏನೂ ಆಗಿಲ್ಲ ತೊಟ್ಟಿದು.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಗಾಡಿನೂ ಎಲ್ಲ ಚೆನ್ನಾಗೈತೆ ಅಣ್ಣ.
ಹ್ಞೂ.
ಲೋನ್ ಇದು ಮಾಡೋಕೆ ಅಂದ್ಬಿಟ್ಟು ಕೊಡ್ತಿರೋದು ಅಷ್ಟೇ, ನಂಗೆ ಇಲ್ಲಿ ಬಾಡಿಗೆ ಸರಿಯಾಗಿ ಆಯ್ತಿಲ್ಲ ಅಂತ.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಅಣ್ಣ?
ಲೊಕೇಶನ್ ಗಾಡೀಲಿ ಬರ್ತದೆ?
ಅಣ್ಣ, ಮೈಸೂರು.
ಹ್ಞೂ, ಮೈಸೂರು. ಮೈಸೂರು ಯಾವ ಏರಿಯಾದಲ್ಲಿ?
ಮೈಸೂರಲ್ಲಿ ಅಣ್ಣ, ಇದು ಕಡಕೋಳ ಪಕ್ಕದೂರು.
ಕಡ್ಕೋಳ್. ಹ್ಞೂ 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 ಕಡ್ಕೊಳ್ಳೋಣ.
ಹ್ಞೂ, ಯನಿಗೂರು ರೂಟು. ಹಾಂ.
ಹ್ಞೂ, ಓಕೆ ಓಕೆ. ಈಗ ಎಷ್ಟು ಕೇಳ್ತೀರಾ ರೇಟು ಗಾಡಿಗೆ, ಅಮೌಂಟು ಕೈಗೆ?
ಕೈಗೆ ಅಣ್ಣ, ಒಂದು ವರ್ಷ ಕಟ್ಟಿದ್ದೀನಿ ಲೋನು.
ಹ್ಞೂ.
ಏನು ಹೆಚ್ಚು ಕಮ್ಮಿ ಕೊಟ್ಟು ಏನು ರೈಟ್ ಅಂತ ಗೊತ್ತಾಯ್ತಿಲ್ಲ ನಂಗೂ.
ಅಲ್ಲ, ನೀವೆಷ್ಟು ಕೇಳ್ತೀರಾ ಕೈಗೆ ಅಮೌಂಟ್ ಅಂತ?
ಅಣ್ಣ, 2 ಹೇಳ್ತಿದ್ದೀನಿ.
ಹ್ಞೂ, ಎಷ್ಟಣ್ಣ?
2.
2 ಲಕ್ಷ ಕೇಳ್ತಿದ್ದೀರಾ?
ಹಾಂ, ಹೆಚ್ಚು ಕಮ್ಮಿ ನಮಗೂ ಸರಿಯಾಗಿ ಗೊತ್ತಿಲ್ಲ, ಫಸ್ಟ್ ಇದೇ ತಗೊಂಡಿದ್ದು.
ಹಾಂ ಹಾಂ ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
ಇದು ಮಾಡ್ಕೊಂಡು ತಗೊಂಡಿದ್ದು. ಆದರೆ ಏನು ರೇಟು ಏನು ಅಂತ ಗೊತ್ತಿಲ್ಲ ಅಣ್ಣ. ಹೆಚ್ಚು ಕಮ್ಮಿ ಬಂದರೆ ಮಾತಾಡ್ತೀನಿ ಅಣ್ಣ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ನನ್ನ ಹತ್ರ ರನ್ನಿಂಗ್ ಆಗೈತೆ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ, ಆಯ್ತು ಅಣ್ಣ.
Thank you ಅಣ್ಣ.
Thank you.